ತಮಗೆ ಹೇಳುವುದೇನೆಂದ್ರೆ ನಮ್ಮ ನಗರ ಶಾಸಕರು ಮತ್ತು ಬಿ ಜೆ ಪಿ ರಾಜ್ಯ ನಾಯಕರಾದ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಬಿ ಜೆ ಪಿ ಸರ್ಕಾರ ಕೋವಿಡ್ ಕರೋನಾ ಟೈಮ್ದಲ್ಲಿ ಸುಮಾರು ನಲವತ್ತು ಸಾವಿರ ಕೋಟಿಗಳನ್ನು ಭ್ರಷ್ಟಾಚಾರದಿಂದ ಗಳಿಸಿದ್ದಾರೆ ಅಂತ ಹೇಳಿದ್ದಾರೆ ಇದು ಭಾಳ ಗಂಭೀರ ವಿಷಯ ತಮ್ಮದೇ ಪಕ್ಷದ ಒಂದು ಭ್ರಷ್ಟಾಚಾರವನ್ನು ಇವತ್ತು ಅವರು ಸಾರ್ವಜನಿಕರಿದ್ರೆ ತೆರೆದಿಟ್ಟಾರಂದ್ರೆ ನಮ್ಗೆ ಭಾಳ ಖುಷಿ ಆಗ್ತದೆ ಬಿ ಜೆ ಪಿಯವರು ಸಣ್ಣ ಆಗಿಂದಾಗ ಕ್ಷಣ ಕ್ಷಣಕ್ಕೆ ಪ್ರತಿಕ್ರಿಯೆ ಕೊಡೋರು ನಿನ್ನಿಂದ ಇವತ್ತಿಂತ ಒಬ್ಬರು ಪ್ರತಿಕ್ರಿಯೆ ಕೊಡ್ತಾ ಇಲ್ಲ ಮೌನವು ಸಮ್ಮತಿಯ ಲಕ್ಷಣ ಎಲ್ಲರೂ ಅಂದ್ರೆ ಇವರೆಲ್ಲರೂ ಅದಾರ ಭ್ರಷ್ಟಾಚಾರ ಮಾಡಿದಾರ ಅಂತ ಪ್ರೂಫ್ ಇದು ಇನ್ನು ಈ ಸಂದರ್ಭದಲ್ಲಿ ಹೇಳೋನೆಂದು ಹೇಳೋದೇನೆಂದ್ರೆ ಬಸವನಗೌಡ ಪಾಟೀಲ್ ಯತ್ನಾಳ್ ಅವ್ರದ್ದು ಆರೋಪ ಕರ್ನಾಟಕ ಸರ್ಕಾರ ಆಗಲಿ ಭಾರತದ ಬಿ ಜೆ ಪಿ ಸರ್ಕಾರ ಆಗಲಿ ಭಾಳ ಈಜಿ ತೊಗೋಬಾರ್ದು ಯಾಕಂದ್ರೆ ನಲವತ್ತು ಸಾವಿರ ಕೋಟಿ ಭ್ರಷ್ಟಾಚಾರ ಅಂದಿರೋದು ಸಾಮಾನ್ಯ ಅಲ್ಲ ಇದು ಯಾರ ದುಡ್ಡು ಇದು ಸರ್ಕಾರದ ದುಡ್ಡು ಅವರು ಮತ್ತು ಅಂಕಿ ಸಂಖ್ಯೆ ಹೇಳಿದ್ದಾರೆ ಒಂದು ಐಟಮ್ಗಳಿಗೆ ಎಷ್ಟು ದರ ಇದೆ ಇವರೆಷ್ಟು ದರ ತಗೊಂಡಿದ್ದಾರೆ ಕೃಷಿ ಇಲಾಖೆಯಲ್ಲಿ ಆರೋಗ್ಯ ಇಲಾಖೆಯಲ್ಲಿ ಉದಾಹರಣೆಗಳು ಸಹಿತ ಹೇಳಿದರು ಇದು ಭಾಳ ಗಂಭೀರ ವಿಷಯ ನಾನು ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರವೂ ಇದ್ರ ಬಗ್ಗೆ ತನಿಖೆಗೆ ಆದೇಶಿಸಬೇಕಂತ ಹೇಳ್ತೀನಿ ನಾನು ಭ್ರಷ್ಟಾಚಾರ ಬಿ ಜೆ ಪಿ ಅವರು ಮಾಡಿದ್ದಾರೆ ಅಂತ ಹೇಳಿ ಅವರು ಹೇಳಿದ್ದಾರೆ ಹೇಳಿದ ಬಳಕೆ ಇದು ಗಂಭೀರನೇ ಮೊದಲು ವಸನಗೌಡ ಪಾಟೀಲ್ ಅವರಿಗೆ ತನಿಖೆಗೆ ಒಳಪಡಿಸ್ಬೇಕು ಯಾಕಂದರೆ ಅವ್ರ ಬಳಿ ಇನ್ನೂ ಅಂಕಿಯ ಸಂಖ್ಯೆಗಳು ಆಧಾರ ಇದೆ ಅಂತ ಹೇಳಿದರು ಅವರು ಮತ್ತು ಯಾವ ಸಂದರ್ಭದಲ್ಲಿ ಹೇಳಿದಾರಂದ್ರೆ ಅವರನ್ನು ಪಾರ್ಟಿಯಿಂದ ಅಮಾನತ್ ಮಾಡೋದಾಗಲಿ ಪಾರ್ಟಿಯಿಂದ ಹೊರಗೆ ಹಾಕೋದಾಗ್ಲಿ ಮಾಡಿದ್ರೆ ನಾನು ಹತ್ರ ಇನ್ನೂ ಇದೆ ಹೊರಗೆ ಹಾಕ್ತೇನೆ ಅಂತ ಹೇಳಿದರು ಮತ್ತು ಪಾರ್ಟಿಯವ್ರಿಗೂ ಏನ್ರಿ ಇವ್ರ ಮೇಲೆ ಕ್ರಮ ತಗೊಳ್ಳೋ ದಮ್ ಇತ್ತಂದ್ರೆ ಅವರು ಕ್ರಮ ತಗೋಬೇಕು ಮತ್ತು ಅವರು ಮೌನ ಇದ್ದಾರೆ ಅಂದ್ರೆ ಅವರು ಇದರಲ್ಲಿ ಭಾಗಿಯಾದಾರ ಅಂತ ಹೇಳಬೇಕಾಗ್ತದೆ ಮತ್ತು ಬಸವನೌಡ ಪಾಟೀಲರಲ್ಲಿ ನಮ್ಮದೊಂದು ವಿನಂತಿ ಏನಂದ್ರೆ ಇದರೊಳಗೆ ಕೇಂದ್ರ ಸರ್ಕಾರದ ಪಾಲೆಷ್ಟು ಕೇಂದ್ರ ಬಿ ಜೆ ಪಿ ಅವ್ರದ್ದು ಮತ್ತು ರಾಜ್ಯದವ್ರದ್ದು ಎಷ್ಟು ಅದನ್ನು ಸ್ವಲ್ಪ ಖುಲ್ಲಾಗಿ ಹೇಳಬೇಕು ಯಾಕಂದ್ರೆ ಯಾಕಂದರೆ ಬಿ ಜೆ ಪಿ ಸತ್ಯ ಹರಿಶ್ಚಂದ್ರನ ಪಕ್ಷ ಬಿ ಜೆ ಪಿ ಭಾಳ ರಾಷ್ಟ್ರಪ್ರೇಮ ಪಕ್ಷ ಆ ಪಕ್ಷ ತಿಳ್ಕೊತಾರೆ ಇವರು ಇಷ್ಟೆಲ್ಲ ಆದ ಬಳಕು ಇವ್ರ ಬಗ್ಗೆ ಕೇಂದ್ರದ ವರಿಷ್ಠರು ಇವತ್ತಿಗೊಂದು ಕ್ರಮ ತಗೊಂಡಿಲ್ಲ ಅಂದ್ರೆ ಇದ್ರೊಳಗೆ ಅವ್ರದ್ದು ಪಾಲಿದೆ ಬಸನಗೌಡ ಪಾಟೀಲ್ ಅವರು ರತ್ನಾಳವ್ರು ಮಾತಾಡ್ಬೇಕಾದ್ರೆ ಕೇಂದ್ರದ ಬಿಜೆಪಿ ನಾಯಕರದು ಕುಮ್ಮಕ್ಕಿದೆ ಅಂತ ಅನ್ನಿಸ್ತಾ ಇದೆ ಅದಕ್ಕೆ ಈ ವಿಷಯ ಅಷ್ಟು ಭಾಳ ಈಜಿ ತೊಗೋಬಾರ್ದು ಇದ್ರ ಬಗ್ಗೆ ತನಿಖೆ ಆಗಬೇಕು ಮತ್ತು ಇನ್ನೊಂದು ಈ ಸಂದರ್ಭದಲ್ಲಿ ಹೇಳೋದು ಬಸನಗೌಡ ಪಾಟೀಲ್ ಪಾಟೀಲ್ ಅವರು ತಾವು ಎಷ್ಟು ಸ್ವಚ್ಛ ಇದ್ದೀವಿ ತಾವು ಎಷ್ಟು ಪ್ರಾಮಾಣಿಕದ್ದೀರಿ ಅಂತ ತೋರಿಸ್ಕೊಡ್ಬೇಕಂದ್ರೆ ನಂದು ವಿನಂತಿ ಏನಂದ್ರೆ ಅವರು ಮೊದಲನೇ ಸಲ ಚುನಾವಣೆ ನಿತ್ತಾಗ ಏನು ಘೋಷಣೆ ಇಲ್ಲ ಆಸ್ತಿ ಘೋಷಣೆ ಮಾಡಿದ್ರು ಇವತ್ತೇನು ಘೋಷಣೆ ಮಾಡಿದರೆ ಅದನ್ನೂ ಬಹಿರಂಗ ಮಾಡಬೇಕು ಸಿದ್ದಶ್ರೀ ಬ್ಯಾಂಕ್ನಲ್ಲಿ ಸಿದ್ದಶ್ರೀ ಬ್ಯಾಂಕಿನಿಂದ ಏನೇನು ಆಗ್ತಾ ಇದೆ ಅದನ್ನೂ ಅವರು ಬಹಿರಂಗ ಮಾಡಬೇಕು ಅಂದರೆ ಜನರು ಅವ್ರ ಬಗ್ಗೆ ಭಾಳ ಗೌರವ ಬರ್ತದೆ ನಾನು ಅವ್ರಿಗೆ ವಿನಂತಿ ಮಾಡ್ತೇನೆ ನಾನು ಕಳಂಕರಹಿತವಾಗಿದ್ದೀನಿ ಅಂತ ತೋರಿಸ್ಕೊಡ್ಬೇಕಾದ್ರೆ ಅವರೆಲ್ಲ ಇದು ಮಾಡಬೇಕಾಗ್ತದೆ ಚಿಂಚೋಳಿಯಲ್ಲಿ ಶುಗರ್ ಫ್ಯಾಕ್ಟ್ರಿ ಕಟ್ಲಿಕ್ಕೆ ಎರಡು ಸಾವಿರ ಕೋಟಿ ಎಲ್ಲಿಂದ ಬಂತು ಸಿದ್ದಶ್ರೀ ಬ್ಯಾಂಕ್ನಲ್ಲಿ ಹಣ ಎಲ್ಲಿದೆ ಯಾರ್ಯಾರ ಹಣ ಇದೆ ಅದರಲ್ಲಿ ಅದು ಅವರು ಬಹಿರಂಗ ನಮ್ಮದು ನಮ್ದು ನಮ್ದು ವಿನಂತಿ ಇದೆ ನಿಮ್ಮ ಬಗ್ಗೆ ಇನ್ನೂ ಜನರದ್ದು ಭಾಳ ಗೌರವ ಬರ್ತದೆ ಈಗಾಗಲೇ ಸಾಕಷ್ಟು ಗೌರವ ಇದೆ ನಿಮ್ಮ ಬಗ್ಗೆ ಇನ್ನೂ ಜನ ನಿಮ್ಗೆ ಭಾಳ ಗೌರವ ಕೊಡ್ತಾರೆ ಅದಕ್ಕೆ ಅದೆಲ್ಲನೂ ಬಹಿರಂಗ ಮಾಡಿದ್ರೆ ಒಳ್ಳೆಯದಂತ ನನ್ನ ಅಭಿಪ್ರಾಯ